ಭಾರೀ ಕುತೂಹಲ ಕೆರಳಿಸಿದ್ದ ಆಲೂರು ಪಟ್ಟಣ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭಾರೀ ಹೈಡ್ರಾಮಾ. ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾಗಿದ್ದ ಶ್ರೀಮತಿ ತಾಹಿರಾ ಬೇಗಂ 7 ಮತಗಳಿಂದ ಆಯ್ಕೆಯಾದರು. ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ 2 ಜನ ಪಕ್ಷೇತರ ಸದಸ್ಯರು, 2 ಜನ ಬಿಜೆಪಿ ಸದಸ್ಯರು, ಓರ್ವ ಜೆಡಿಎಸ್ ಸದಸ್ಯೆ ಸೇರಿದಂತೆ ಸಂಸದರ ಒಂದು ಮತ ಸೇರಿ ಒಟ್ಟು 7 ಮತಗಳು ಚಲಾವಣೆಗೊಂಡ್ರೆ, ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಶ್ರೀಮತಿ ರಾಣಿಯವರಿಗೆ 3 ಮತಗಳು ಚಲಾವಣೆಗೊಂಡು ಅಂತಿಮವಾಗಿ ನೂತನ ಅಧ್ಯಕ್ಷರಾಗಿ 7 ಮತಗಳನ್ನು ಪಡೆದ ಶ್ರೀಮತಿ ತಾಹಿರಾ ಬೇಗಂ ಅವರನ್ನ ಅಧ್ಯಕ್ಷರಾಗಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಜಯಮ್ಮ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅಂತಿಮವಾಗಿ ಜಯಮ್ಮ ಅವರನ್ನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಘೋಷಣೆಯನ್ನ ಮಾಡಿದರು. ಯಾರ ಪರವಾಗಿ ಮತ ಚಲಾಯಿಸದೆ ತಟಸ್ಥವಾಗಿ ಉಳಿದ ಸದಸ್ಯ ತೌಫಿಕ್ ಅಹಮದ್. ಒಟ್ಟು 10 ಸದಸ್ಯರ ಬಲಾಬಲದ ಆಲೂರು ಪಟ್ಟಣ ಪಂಚಾಯತ್ನಲ್ಲಿ ಕಾಂಗ್ರೆಸ್ 1, ಬಿಜೆಪಿ 2 ಮತ್ತು ಜೆಡಿಎಸ್ 4 ಪಕ್ಷೇತರರು 3 ಸ್ಥಾನಗಳಲ್ಲಿ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆಯಾಗಿದ್ದರೂ ಕೂಡ ಆಲೂರು ಪಟ್ಟಣ ಪಂಚಾಯಿತಿಯಲ್ಲಿ ಮೈತ್ರಿ ಪ್ರಯತ್ನ ಫಲ ನೀಡದೇ ಇರೋದ್ರಿಂದ ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಾಲಾಯಿತು. ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಮೈತ್ರಿ ಧರ್ಮ ಇದ್ದರೂ ಹಾಸನ ಜಿಲ್ಲೆಯಲ್ಲಿ ಲೋಕಸಭೆ ಚುನಾವಣೆ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸಮನ್ವಯ ಕೊರತೆಯಿಂದಾಗಿ ಬಿಜೆಪಿ ಪಕ್ಷದ ಸದಸ್ಯರು ಪಕ್ಷಾತೀತವಾಗಿ ಬೆಂಬಲಿಸುವ ಮೂಲಕ ಕಾಂಗ್ರೆಸ್ ಪಕ್ಷದ ತಾಹಿರಾ ಬೇಗಂ ಹಾಗೂ ಜೆಡಿಎಸ್ನಿಂದ ಗೆದ್ದು ಕಾಂಗ್ರೆಸ್ ತೆಕ್ಕೆಗೆ ಜಿಗಿದಿದ್ದ ಬಂಡಾಯ ಸದಸ್ಯೆ ಜಯಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಆಲೂರು ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಬಹುಮತವಿದ್ದರೂ ಮೈತ್ರಿಕೂಟ ಸಮನ್ವಯ ಸಾಧಿಸಲು ವಿಫಲವಾದ ಹಿನ್ನೆಲೆಯಲ್ಲಿ ಮೈತ್ರಿಯ ಒಳಜಗಳದಿಂದ ಕೇವಲ ಒಬ್ಬರೇ ಸದಸ್ಯರನ್ನ ಹೊಂದಿದ್ದ ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾಡಿದ ಆಪರೇಷನ್ ಕಾಂಗ್ರೆಸ್ಗೆ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮುಖಂಡರು ತಬ್ಬಿಬ್ಬಾದರು. ನೂತನ ಅಧ್ಯಕ್ಷರಾದ ಶ್ರೀಮತಿ ತಾಹಿರಾ ಬೇಗಂ ಮಾತನಾಡಿ, ಆಲೂರು ಪಟ್ಟಣದ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಧಿಕಾರ ನಡೆಸುತ್ತೇವೆ ಹಾಗೂ ಎಲ್ಲ ಸದಸ್ಯರ ವಾರ್ಡ್ಗಳಲ್ಲಿರುವ ಸಮಸ್ಯೆಗಳನ್ನು ಆದ್ಯತೆ ಮೇರೆಗೆ ಪರಿಹರಿಸಲು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ. ನನ್ನ ಗೆಲುವಿಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೂ ಹಾಗೂ ತಾಲೂಕಿನ ಜನತೆಗೆ ಕೃತಜ್ಞತೆ ತಿಳಿಸಿದರು. ಸಂಸದ ಶ್ರೇಯಸ್ ಎಂ ಪಟೇಲ್ ಮಾತನಾಡಿ, ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು. ನನ್ನ ಗಮನಕ್ಕೆ ಬಂದಿರುವಂತೆ ಆಲೂರು ತಾಲೂಕು ತೀರಾ ಹಿಂದುಳಿದಿದ್ದು, ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಲು ಸೂಚಿಸುತ್ತೇನೆ. ಆಲೂರು ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಇರುವುದು ಗಮನಕ್ಕೆ ಬಂದಿದೆ. ಈ ವಿಚಾರವಾಗಿ ನನ್ನ ಹಂತದಲ್ಲಿ ಈ ಆಲೂರು ಪಟ್ಟಣದ ಅಭಿವೃದ್ಧಿಗೆ ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಲು ಶ್ರಮಿಸುತ್ತೇನೆಂದು ತಿಳಿಸಿ, ಪ್ರತಿ ವಾರ್ಡಿನ ಸದಸ್ಯರು ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಅವರಿಗೆ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಬೇಕು. ಪ್ರತಿ ವಾರ್ಡಿಗೂ ಸದಸ್ಯರುಗಳು ಹೋಗಿ ಜನರ ಕುಂದು ಕೊರತೆಗಳನ್ನು ಆಲಿಸಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಎಲ್ಲರನ್ನ ಒಗ್ಗೂಡಿಸಿಕೊಂಡು ಅಭಿವೃದ್ಧಿ ಕಾರ್ಯಗಳಿಗೆ ಕೈಜೋಡಿಸಿಕೊಂಡು ಹೋಗಬೇಕು ಅಂತ ಕಿವಿ ಮಾತನ್ನ ಹೇಳಿದರು. ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇರಿಸಿ ಪಟ್ಟಣ ಪಂಚಾಯಿತಿ ಸದಸ್ಯರು ಬೆಂಬಲಿಸಿದ್ದಾರೆ. ಇಲ್ಲಿಯ ಜನ ಅಭಿವೃದ್ಧಿ ಬಯಸಿದ್ದಾರೆ.
ಆಡಳಿತ ಪಕ್ಷ ಅಭಿವೃದ್ಧಿಗೆ ಸಹಕರಿಸುತ್ತದೆ. ಪಟ್ಟಣ ಪಂಚಾಯಿತಿಯಲ್ಲಿ ಅನೇಕ ಕೆಲಸಗಳು ಆಗಬೇಕಾಗಿದೆ. ಇದಕ್ಕೆ ಒತ್ತು ನೀಡಲಾಗುವುದು ಅಂತ ಹೇಳಿದರು. ಮೋಹನ್ ತಂತ್ರಗಾರಿಕೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಗೆ ಅನುಕೂಲಕರವಾಗಿತ್ತು. ಆದರೆ ಮೈತ್ರಿಗೆ ಟಾಂಗ್ ನೀಡಿ ಕಾಂಗ್ರೆಸ್ ಏಕೈಕ ಅಭ್ಯರ್ಥಿಯನ್ನ ಅಧ್ಯಕ್ಷರನ್ನಾಗಿ ಮಾಡುವ ಜವಾಬ್ದಾರಿಯನ್ನ ಹೊತ್ತ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಯೋಜನಾಬದ್ಧವಾಗಿ ಕಾರ್ಯನಿರ್ವಹಿಸಿ ಆರು ಜನ ಸದಸ್ಯರನ್ನ ಮುಂದಾಗಿಸಿದರು. ಸಂಸದ ಶ್ರೇಯಸ್ ಪಟೇಲ್ ರವರು ಮತವನ್ನ ಹಾಕಿಸುವುದರ ಮೂಲಕ ಏಳು ಮತಗಳನ್ನು ಪಡೆಯಲು ಯಶಸ್ವಿಯಾದರು. ಮತ್ತೊಬ್ಬ ಪಕ್ಷೇತರ ಅಭ್ಯರ್ಥಿ ತೌಫಿಕ್ ಅಹಮದ್ ಕಾಂಗ್ರೆಸ್ ಪರವಾಗಿ ಮತ ನೀಡುವ ಭರವಸೆಯನ್ನ ಇರಿಸಿಕೊಂಡಿದ್ರು. ಆದರೆ ಕಡೆಗಳಿಗೆ ತಟಸ್ಥರಾದರು. ತಂತ್ರಗಾರಿಕೆ ನಡೆದಿದ್ದು ಹೀಗೆ. ಕಾಂಗ್ರೆಸ್ ಸದಸ್ಯ ತಾಹಿರಾ ಬೇಗಂ ರವರ ಪತಿ ಕಾಂಗ್ರೆಸ್ ಮುಖಂಡ ಸರ್ವರ್ ಪಾಷರವರೊಂದಿಗೆ ಕೈಜೋಡಿಸಿ ನಿಂತಿದ್ದು, ಇತ್ತೀಚೆಗೆ ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷ ಸೇರಿದ ಕಬೀರ್ ಅಹಮದ್ ರವರು ಪಕ್ಷೇತರ ಸದಸ್ಯರು ಹಾಗೂ ಬಿಜೆಪಿ ಸೇರಿದಂತೆ ಜೆಡಿಎಸ್ನ ಸದಸ್ಯರನ್ನ ಒಂದಾಗಿಸಿ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ರವರೊಂದಿಗೆ ನಿಕಟ ಮಾತುಕತೆಯನ್ನು ನಡೆಸಿ ಕಾಂಗ್ರೆಸ್ ತೆಕ್ಕೆಗೆ ಪಟ್ಟಣ ಪಂಚಾಯಿತಿ ಪಡೆಯಲು ಶ್ರಮಿಸಿದರು. ಚುನಾವಣೆಯ ದಿನಾಂಕ ಘೋಷಣೆ ಆಗ್ತಿದ್ದಂತೆ ಆರು ಜನ ಸದಸ್ಯರನ್ನ ಪ್ರವಾಸಕ್ಕೆ ಕಳುಹಿಸಿ ಯಾವುದೇ ರೀತಿಯ ಅಡಚಣೆ ಆಗದಂತೆ ಎಚ್ಚರಿಕೆಯನ್ನು ವಹಿಸಿದರು. ಚುನಾವಣೆಯ ದಿನ 12 ಗಂಟೆಗೆ ನಾಮಪತ್ರ ಸಲ್ಲಿಸಿ ಹಾಸನಕ್ಕೆ ಆರು ಜನ ಸದಸ್ಯರನ್ನ ಕರೆತಂದು ಮತ್ತೆ ಮಧ್ಯಾಹ್ನ 3 ಚುನಾವಣೆಯ ಸಮಯಕ್ಕೆ ಸರಿಯಾಗಿ ಸದಸ್ಯರನ್ನ ಕರೆತಂದು ಮತದಾನ ಮಾಡಿಸಲಾಯಿತು. ಈ ಮೂಲಕ ಏಕ ಸದಸ್ಯರನ್ನ ಹೊಂದಿದ ಕಾಂಗ್ರೆಸ್ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನವನ್ನ ಪಡೆದುಕೊಂಡಿತು. ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಎಂ ಪಟೇಲ್, ಕಾಂಗ್ರೆಸ್ ಮುಖಂಡರುಗಳಾದ ಹೆಮಿಗೆ ಮೋಹನ್, ಜಿಆರ್ ರಂಗನಾಥ್, ತಾಲೂಕು ಅಧ್ಯಕ್ಷ ಎಸ್ಎಸ್ ಶಿವಮೂರ್ತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಾಂತಕೃಷ್ಣ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಪೃಥ್ವಿ ಜಯರಾಜ್, ಖಾಲಿದ್ ಪಾಷಾ, ಕೆಪಿಸಿಸಿ ಸದಸ್ಯ ಸಲೀಂ ಅಹಮದ್, ಸಣ್ಣಸ್ವಾಮಿ ಬಿಕೆ, ಲಿಂಗರಾಜು, ಕಬೀರ್ ಅಹಮದ್, ಎಚ್ಎಂ ರಂಗೇಗೌಡ ಇತರರು ಹಾಜರಿದ್ದರು.
ಆಲೂರು ಪಟ್ಟಣ ಪಂಚಾಯತಿ ಅತಿ ಹಿಂದುಳಿದಿದೆ. ಯಾಕಂತ ಹೇಳಿದ್ರೆ ಸುಮಾರು ಅಭಿವೃದ್ಧಿ ನೆನೆಗುದಿಗೆ ಬಿದ್ದಿದೆ. ನಾವು ಆಲೂರಲ್ಲೇ ನೀರು, ಕುಡಿಯೋ ನೀರು ಸಮಸ್ಯೆ ಇದೆ ಅಂದ್ರೆ ನಂಗೆ ಅದು ಆಶ್ಚರ್ಯಕರ, ನನಗೆ ಇವತ್ತು ಗೊತ್ತಾಗಿದೆ. ಅದನ್ನೆಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪಕ್ಷಾತೀತವಾಗಿ ಎಲ್ಲ ಸದಸ್ಯರುಗಳ ಒಳಗೊಂಡಂತೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೆತ್ತಿಕೊಳ್ಳುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳ್ತೀನಿ.
ಇವತ್ತು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ, ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಯೋಜನೆಗಳು, ಜನಪರ ಕೆಲಸಗಳು, ಇದನ್ನೆಲ್ಲ ಮೆಚ್ಚಿ ಪಕ್ಷಾತೀತವಾಗಿ ಪರೋಕ್ಷವಾಗಿ ಎಲ್ಲ ಸದಸ್ಯರುಗಳು ಕೂಡ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿನ ಅಧ್ಯಕ್ಷ ಮಾಡೋ ನಿಟ್ಟಿನಲ್ಲಿ ಏನ್ ನಿರ್ಧಾರ ತೆಗೆದುಕೊಂಡ್ರು, ಅದರ ಸಲುವಾಗಿ ಕೆಲ ಮುಖಂಡರುಗಳು ಮತ್ತೆ ನಮ್ಮ ಲೋಕಸಭೆ ಸದಸ್ಯರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಸಾಹೇಬರು ಎಲ್ಲರೂ ಸೇರಿ ಏನು ಒಗ್ಗಟ್ಟಿನ ನಿರ್ಧಾರ ತೆಗೆದುಕೊಂಡ್ರು. ಈ ಆಲೂರು ಕಳೆದ 25-30 ವರ್ಷಗಳಿಂದ ಕೂಡ ತಾವು ಗಮನಿಸ್ತಾ ಇರ್ಬೋದು, ಸರಿಯಾಗಿ ಫುಟ್ಪಾತ್ ಇಲ್ಲ, ರಸ್ತೆ ಇಲ್ಲ, ರಸ್ತೆ ದೀಪಗಳಿಲ್ಲ, ಕುಡಿಯೋ ನೀರಿನ ಸಮಸ್ಯೆ ಕೂಡ ಇದೆ. ಸೊ ಇದ್ರ ಸಲುವಾಗಿ ಹಿಂದೆ ಏನು 2.5 ವರ್ಷಗಳ ಅವಧಿಯಲ್ಲಿ ಏನು ಕೆಲಸ ಕಾರ್ಯಗಳಾಗ್ಲಿಲ್ಲ, ಆ ಕೆಲಸನ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಿದೆ. ಇವತ್ತು ನಮ್ಮ ಲೋಕಸಭೆ ಸದಸ್ಯರಿದ್ದಾರೆ, ಇವತ್ತು ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ತಹೀರಾ ಬೇಗಂ ಅವರು. ಇವರ ನೇತೃತ್ವದಲ್ಲಿ ಈ ಆಲೂರಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಜನಪರ ಕೆಲಸಗಳು ಹಂತ ಹಂತವಾಗಿ ಮಾಡೋದಕ್ಕೆ ಇವತ್ತು ಈ ನಿರ್ಧಾರ ತೆಗೆದುಕೊಂಡು ನಾವು ಕ್ರಮ ತೆಗೆದುಕೊಂಡ್ವಿ. ಇದ್ರ ಸಲುವಾಗಿ ಎಲ್ಲರೂ ಸಹಕಾರ ಸಿಕ್ತು. ಸೊ ಹಂಗಾಗಿ ಈ ಒಂದು ಕೆಲಸ ಶುಭ ಕೋರ್ಲಿಕ್ಕೆ ಪ್ರಾರಂಭ ಆಯ್ತು.
ನನ್ನ ಅಭಿನಂದನೆಗಳು. ಹಾಗೂ ಎಲ್ಲ ನನ್ಗೆ ಈ ಸ್ಥಾನಕ್ಕೆ ತರಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದ್ರೆ ಹೇಳಕ್ ಆಗಲ್ಲ. ನನ್ಗೆ ಮಾತು ಬರ್ತಾ ಇಲ್ಲ ಹೇಳಕ್ಕೆ. ಆಮೇಲೆ ನಮ್ ಕಾಂಗ್ರೆಸ್ ಪಕ್ಷದವರು ಮುಖಂಡರು ಮುರಳಿ ಮೋಹನ್ ಅಣ್ಣ ಹಾಗೂ ಶ್ರೇಯಸ್ ಪಟೇಲ್ ಅಣ್ಣ, ಎಲ್ಲಾ ಮುಖಂಡರು ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಇವಾಗ ಈ ಸ್ಥಾನಕ್ಕೆ ಬರಕ್ಕೆ ನಮ್ಮ ಮನೆಯವರು ತುಂಬಾ ಕಷ್ಟಪಟ್ಟಿದ್ದಾರೆ. ಹಾಗೂ ಇವಾಗ ಎಲ್ಲಾರ್ಗು ನನ್ ಜೊತೆಗೆ ತಗೊಂಡು ಏನ್ ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕು ಎಲ್ಲಾರ್ಗು ವಿಶ್ವಾಸ ತಗೊಂಡು ನಾನ್ ಕೆಲಸ ಮುಂದೆ ಮಾಡ್ಕೊಂಡು ಹೋಗ್ತೀನಿ. ಹಾಗೂ ನಮ್ಮ ಆಲೂರು ಎಲ್ಲಾ ಸದಸ್ಯರಿಗೂ ಎಲ್ಲಾ ಜನತೆಗೂ ನಾನು ಅಭಿನಂದನೆ ಹೇಳ್ತೀನಿ. ಅವ್ರ ಕಾರಣಕ್ಕೋಸ್ಕರ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ನಮ್ಮ ಆಲೂರು ಎಲ್ಲ ಮುರಳಿ ಮೋಹನ್ ಸರ್ದು ಫಸ್ಟ್ ಇಂದ ಲಾಸ್ಟ್ ವರ್ಗು ಅವ್ರದ್ದು ಸಹಕಾರ ಇದ್ದೇ ಇದೆ ನನ್ಗೆ. ಅವ್ರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಹಾಗೂ ಇವಾಗ್ಲೂ ಅಷ್ಟೇ, ಇವಾಗ ಅವ್ರ ಕಡೆಯಿಂದ ನಾವು ಎಲ್ಲಾ ಅಭಿವೃದ್ಧಿಗೆ ಎಲ್ಲಾ ಕೆಲ್ಸಗಳು ಮಾಡಿಸ್ಬೇಕು. ಹಂಗಾಗಿ ನಾನು ಮುರಳಿ ಮೋಹನ್ ಅಣ್ಣವ್ರಿಗೂ ಅಭಿನಂದನೆ ಹೇಳ್ತೀನಿ.
ಇದು ಯಾವ ರೀತಿಯ ಬಜೆಟ್ ಆಯ್ತು?
ಈಗ ಆಲೂರು ಪಟ್ಟಣ ಪಂಚಾಯತಿ 10 ಜನ ಈಗ ಪಟ್ಟಣ ಪಂಚಾಯತ್ ಸದಸ್ಯರು ಅಂತ ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಅಭ್ಯರ್ಥಿ ಇದು. ಆ ಅಭ್ಯರ್ಥಿಗೆ ಪಕ್ಷಾತೀತವಾಗಿ ಇವತ್ತು ಈಗ ಬಿಜೆಪಿ ಸದಸ್ಯ ಆಗಿರ್ಬೋದು ಅಥವಾ ಜನತಾದಳದ ಸದಸ್ಯ ಆಗಿರ್ಬೋದು, ಎಲ್ಲಾ ಸದಸ್ಯರು ಸೇರಿ ಇವತ್ತು ಒಮ್ಮತದ ಒಂದು ಬೆಂಬಲ ಕೊಟ್ಟರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಅಭ್ಯರ್ಥಿಯಾಗಿ ತಾಹಿರಾ ಬೇಗಂ ಅವರು ಇವತ್ತು ಅಧ್ಯಕ್ಷ ಸ್ಥಾನ ಪಡ್ಕೊಂಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಪಕ್ಷಾತೀತವಾಗಿ ಒಂದು ಏನೀಗ ಮಹಿಳಾ ಅಭ್ಯರ್ಥಿ ಅವ್ರ ಮೇಲೆ ನಂಬಿಕೆ ಇಟ್ಟು ಮತ್ತೆ ಕಾಂಗ್ರೆಸ್ ಪಕ್ಷದ ಮುಖಂಡರ ಮೇಲೆ ನಂಬಿಕೆ ಇಟ್ಟು ಸರ್ಕಾರ ಕೊಟ್ಟಿರುವಂತಹ ಯೋಜನೆ ಮೇಲೆ ನಂಬಿಕೆ ಇಟ್ಟು ಇವತ್ತು ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರ ಪಡೆದವರು ಮುಂದಿನ ದಿನಗಳಲ್ಲಿ ಪಟ್ಟಣದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿ ಒಳ್ಳೆ ಕೆಲಸ ಮಾಡ್ಬೇಕಂತ ನಾವು ಕೇಳ್ಕೊತಾ ಇದ್ವಿ. ಅದರಲ್ಲಿ ಪಕ್ಷಾತೀತವಾಗಿ ಪಕ್ಷೇತರ ಈಗ 3 ಸದಸ್ಯರಿದ್ರು. ಅದರಲ್ಲಿ ಬಿಜೆಪಿಯಿಂದ ಆಯ್ಕೆಯಾದಂತ 2 ಸದಸ್ಯರು, ಆಮೇಲೆ ಜನತಾದಳದಿಂದ ಆಯ್ಕೆಯಾದಂತ ಒಬ್ಬರು ಸದಸ್ಯರು, ಮತ್ತೆ ನಮ್ಮ ಪಕ್ಷದ ಅಭ್ಯರ್ಥಿ ತಾಹಿರಾ ಬೇಗಂ ಅವರು ಇದ್ರು. ಎಲ್ಲರ ಒಂದು ಏನು ಬೆಂಬಲ ಸಿಕ್ತು ಇವತ್ತು ಅಭೂತಪೂರ್ವ ಬೆಂಬಲದಿಂದ 7 ಮತಗಳಕ್ಕಿಂತ ಹೆಚ್ಚಿನ ಮತಗಳು ಪಡ್ಕೊಂಡು ಇವತ್ತು ಜಯಭೇರಿನ ಬಾರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಗೋಸ್ಕರ ಒಂದು ಬಲ ಬಂದಂತಾಗಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಈಗ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದವರು ಪಟ್ಟಣದ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ಬೇಕಂತ ನಾನು ಅವರನ್ನು ಮನವಿ ಮಾಡ್ತಾ ಇದ್ದೇನೆ.
ನಾನು ಆಲೂರ ಪಟ್ಟಣ ಪಂಚಾಯತಿಯಲ್ಲಿ ನಮ್ಮ ಮನೆಯವರಿಗೆ ಕಲಿಸಿ 5 ವರ್ಷ ಆಗಿತ್ತು. ಏನು ಅಭಿವೃದ್ಧಿ ಕೆಲಸಗಳು ಇಲ್ಲಿ ಏನು ತಾನಾಗಿ ಏನು ಬಂದಿಲ್ಲ. ನಾವು ಜನಗಳು ನಮ್ಗೆ ಆಯ್ಕೆ ಮಾಡಿ ಕಲ್ಸಿದ್ರು, ಓಟ್ ಹಾಕಿದ್ ಏನಾರ ಸರ್ವರ್ ಪಾಷ ಏನೋ ಮುಂದಕ್ಕೆ ಒಳ್ಳೇದ್ ಮಾಡ್ತಾರೆ ಪಟ್ಟಣ ಪಂಚಾಯತಿ ಒಳಗೆ ಅಂತ. ಆ ತರ ಕೆಲಸಗಳು ಏನಿದೆ ಎಲ್ಲ ಕಾಣಿಲ್ಲ. ನಮ್ಮ ಕೌನ್ಸಿಲರ್ಗಳು ಏನಿದ್ದಾರೆ ಬೇಕು ಒಂದು 6ರಿಂದ 7 ನನ್ಗೆ ಬಹಳ ಸಹಕಾರ ಕೊಟ್ಟು ಈ ಅಭಿವೃದ್ಧಿ ತರಕ್ಕೆ ನಿಮ್ಮಿಂದ ಸಹಾಯತ ಐತೆ, ಒಂದು ನೀವು ಬರಬೇಕು. ಅವರೇ ತಾನಾಗಿ ನಮ್ಗೆ ಹುಡ್ಕೊಂಡ್ ಬಂದು ಸ್ಥಾನಕ್ಕೆ ಬಂದು ಇವತ್ತು ನಿಲ್ಸವ್ರೆ. ಯಾಕೆ ಸಾಧ್ಯ ಇರೋದಿಲ್ಲ ಅಂತ ಒಂದು ಒಳ್ಳೆತನ ನೋಡಿದ್ರು ಜನ, ಇದ್ರಲ್ಲಿ ಒಂದು ಪ್ರೀತಿ ಪ್ರೇಮ, ಒಂದು ಬಡವರು ಇದ್ರಲ್ಲಿ ನಮ್ ಸರ್ಕಾರ ಇದ್ರಲ್ಲಿ ನೋಡಿದ್ರು ಒಂದೆಲ್ಲ ಮುಂದೆ ಕೆಲಸಗಳು ಅದು ಇದು ಆಗ್ತಾವಂತ ಆ ಇದ್ರಿಂದ ಅವ್ರಿಗೆ ತಗೊಂಡಿದ್ದಾರೆ. ಈಗ ಮುಂದಕ್ಕೆ ಅವ್ರು ಏನೈತೆ ಅವ್ರ ಮಾತುಗಳ ಪ್ರಕಾರ ನಾನು ನಡಿಬೇಕಾಗುತ್ತೆ.
ನಮ್ಮ MP ಸಾಹೇಬರು ಇದ್ದಾರೆ, ನಮ್ಮ ಮುರಳಿ ಮೋಹನ್ ಅವರು ಸಾಹೇಬರು ಇದ್ದಾರೆ. ಅವ್ರ ಜೊತೆ ತಗೊಂಡು ಸ್ವಲ್ಪ ಅಭಿವೃದ್ಧಿ ಮಾಡ್ಬೇಕಂತ ಇದ್ದೀವಿ ಮುಂದಕ್ಕೆ.